ಸ್ನೇಹಿತರೆ, Jnana Bhoomi Kannada YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನೀವು ನಮ್ಮ ವಿಡಿಯೋಗಳನ್ನು ನೋಡಲು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಕರೇ, ನಾನು ಈ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ, ಮೈಸೂರಲ್ಲಿ 1610ನೇ ಇಸ್ವಿಲಿ ಮೈಸೂರಿನ 9ನೇ ಮಹಾರಾಜರಾದ ರಾಜ ಒಡೆಯರ್ ದಸರಾ ಹಬ್ಬ ಪ್ರಾರಂಭ ಮಾಡಿದರು ಎಂಬ ವಿಷಯ ನಾನು ನಿಮಗೆ ತಿಳಿಸಿದ್ದೆ. ನೀವು ಆ ವಿಡಿಯೋ ನೋಡದಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಾನು ಆ ವಿಡಿಯೋ ಲಿಂಕ್ ಹಾಕಿರ್ತೀನಿ, ನೀವು ಆ ವಿಡಿಯೋ ನೋಡಿ. 1613ನೇ ಇಸ್ವಿಲಿ ರಾಜ ಒಡೆಯರ್ ರಾಜಧಾನಿಯನ್ನು ಮೈಸೂರಿಂದ ಶ್ರೀರಂಗಪಟ್ಟಣಕ್ಕೆ ಬದಲಾಯಿಸ್ತಾರೆ. ಕವಿ ಗೋವಿಂದ ವೈದ್ಯ 1648ರಲ್ಲಿ ಶ್ರೀ ಕಂಠೀರವ ನರಸರಾಜ ವಿಜಯ ಎಂಬ ಕೃತಿ ರಚಿಸಿದ್ದಾರೆ. ಇದರಲ್ಲಿರುವ ಚರಿತ್ರೆಯ ವಿಶೇಷ ಅಂಶ ಎಂದರೆ ಕವಿ ತಾನು ನೋಡಿದ್ದನ್ನ ಕಂಡಿದ್ದನ್ನ ಯಥಾವತ್ತಾಗಿ ಬರೆದಿದ್ದಾರೆ. ಕಂಠೀರವ ನರಸರಾಜ ವಿಜಯ 1615ರಿಂದ 1659ನೇ ಇಸ್ವಿವರೆಗೆ MYSURU ರಾಜರಾಗಿದ್ದ ಮೊದಲನೇ ಕಂಠೀರವ ನರಸರಾಜರ ಬಗ್ಗೆ ಹೇಳುವ ರೋಮಾಂಚಕವಾದ ಕನ್ನಡದ ಕೃತಿ ಆಗಿದೆ. ಇದು 2870 ಪದ್ಯಗಳನ್ನು ಒಳಗೊಂಡ ಒಂದು ಕಾವ್ಯ ಆಗಿದೆ. ಕಂಠೀರವ ನರಸರಾಜ ಒಡೆಯರ್ ಅಂದರೆ RANADHEERA KANTIRAVA ಅವರ ವಿಜಯ ಪರಂಪರೆಯನ್ನು ಸವಿಸ್ತಾರವಾಗಿ ಕವಿ ತಿಳಿಸಿದ್ದಾರೆ. ಇದೊಂದು ಶುದ್ಧ ಐತಿಹಾಸಿಕ ಕಾವ್ಯ ಆಗಿದೆ. ಕನ್ನಡ ಸಾಹಿತ್ಯದಲ್ಲಿ ವಿಶಿಷ್ಟ ಸ್ಥಾನ ಪಡೆದುಕೊಂಡಿದೆ. ಕರ್ನಾಟಕದ ಬಗ್ಗೆ ಕವಿ ಗೋವಿಂದ ವೈದ್ಯನಿಗಿರುವ ಅಭಿಮಾನ ಇದರಲ್ಲಿ ಎದ್ದು ಕಾಣುತ್ತದೆ. ಕನ್ನಡಿಗರ ಶೌರ್ಯ ಸಾಹಸಗಳನ್ನು ಕವಿ ಉಜ್ವಲವಾಗಿ ಚಿತ್ರಿಸಿದ್ದಾರೆ. ತನ್ನ ಕೃತಿಗೆ ರಾಷ್ಟ್ರೀಯ ಕಾವ್ಯದ ಮಹತ್ವ ತಂದುಕೊಟ್ಟಿದ್ದಾರೆ. ಇದರಲ್ಲಿ ಕನ್ನಡಿಗರು ತಮ್ಮ ದೊರೆಯ ಬಗ್ಗೆ ಹೆಮ್ಮೆ ಮತ್ತು ಸ್ಫೂರ್ತಿ ಪಡೆಯುವಂತಿದೆ. ಕವಿ ಗೋವಿಂದ ವೈದ್ಯ ಮುಖ್ಯವಾಗಿ ಜನಸಾಮಾನ್ಯರನ್ನು ಮನಸ್ಸಲ್ಲಿ ಇಟ್ಟುಕೊಂಡು ಈ ಕೃತಿಯನ್ನು ರಚಿಸಿದ್ದಾರೆ. ಈ ಕೃತಿ ಸ್ವದೇಶಾಭಿಮಾನದಿಂದ ಕೂಡಿದೆ. ಕವಿ ತನ್ನ ಸ್ವದೇಶಾಭಿಮಾನವನ್ನು ಹಲವಾರು ಬಾರಿ ತಿಳಿಸಿದ್ದಾರೆ. ಸ್ನೇಹಿತರೆ, ಈಗ RANADHEERA KANTIRAVA ರಾಜರ ಬಗ್ಗೆ ತಿಳಿದುಕೊಳ್ಳೋಣ. ಸ್ವದೇಶದ ಮೇಲೆ ಅಪಾರ ಅಭಿಮಾನ ಹೊಂದಿದ್ದ ಸ್ವಾಭಿಮಾನಿ ರಾಜ ಆತ. 23ನೇ ವರ್ಷಕ್ಕೆ ಸಿಂಹಾಸನ ಏರಿದ್ದವನು ಮುಂದೆ 21 ವರ್ಷಗಳ ಕಾಲ ಸುದೀರ್ಘ ಆಡಳಿತ ನೀಡಿದ್ದ. ಕತ್ತಿ, ಬಲ್ಲೆ, ಚಾಕು, ಕಟಾರಿ ಬಳಸಿ ಯುದ್ಧ ಮಾಡೋ ಕಲೆ ಕರಗತ ಮಾಡಿಕೊಂಡಿದ್ದ ವೀರ ಸಾಮ್ರಾಟ. ಗರಡಿ ಮನೆಯಲ್ಲಿ ದೇಹ ಹುರಿಗೊಳಿಸಿ ತೊಡೆತಟ್ಟಿ ಜಟ್ಟಿಗಳನ್ನು ಮಣಿಸುತ್ತಿದ್ದ ಜಗದೇಕ ವೀರ. ಮಹಾಭಾರತದ ಧರ್ಮರಾಯನ ಕಾಲದಿಂದ ಬಳುವಳಿಯಾಗಿ ಬಂದ ಸಿಂಹಾಸನವೇರಿ MYSURU ಸಂಸ್ಥಾನವನ್ನಾಳಿದ ಪ್ರಜಾ ಪರಿಪಾಲಕ. ಕಾದ ಕಬ್ಬಿಣದಂತೆ ಕೆಂಪಾದ ಚರ್ಮ, ಚಹರೆಯಲ್ಲಿ ದಿವ್ಯ ತೇಜಸ್ಸು ಹೊಂದಿದ್ದ ಆತ ಜನಸ್ನೇಹಿ ಮಹಾರಾಜ. ಹೊಸ ಇತಿಹಾಸವನ್ನೇ ಸೃಷ್ಟಿಸಿದ್ದ ಆ ಶ್ರೇಷ್ಠ ರಾಜನೇ RANADHEERA KANTIRAVA. ಹಾಲಿನ ಬಣ್ಣದ ಸೊಗಸಾದ ಕುದುರೆ ಏರಿ ಹೊರಟ ಬಾಲಕ ರಾಜ ಟಿವಿಯಿಂದ ಕಂಗೊಳಿಸ್ತಾ ಇದ್ದ. ಕೇವಲ 12 ವರ್ಷದ ಬಾಲಕನ ಮನಸ್ಸಲ್ಲಿ ಇಡೀ ಸಾಮ್ರಾಜ್ಯ ಆಳುವ ಬಯಕೆ ಅದಾಗಲೇ ಹೆಮ್ಮರ ಆಗಿತ್ತು. ಕುದುರೆ ಸವಾರಿ, ಕತ್ತಿ ವರಸೆ ಮಾಡುವಾಗ ರಾಜಕುಮಾರನಿಗೆ ಊಟ ನಿದ್ದೆಯ ನೆನಪೇ ಆಗ್ತಾ ಇರ್ಲಿಲ್ಲ. ತೆರಕಣಾಂಬಿ ಗ್ರಾಮದ ಗುರುಕುಲದಲ್ಲಿ ಅಭ್ಯಾಸ ಮಾಡ್ತಿದ್ದ ಬಾವಿ ರಾಜನ ಹುಮ್ಮಸ್ಸು ಕಂಡು ಬೆಟ್ಟದ ಚಾಮರಾಜ ಒಡೆಯರ್ ನಿರೀಕ್ಷೆ ಗರಿಕೆದರಿತ್ತು. ತೆರಕಣಾಂಬಿ ಗ್ರಾಮ ಈಗ ಚಾಮರಾಜನಗರ ಜಿಲ್ಲೆ ಗುಂಡ್ಲುಪೇಟೆ ತಾಲೂಕಲ್ಲಿದೆ. ಬೆಟ್ಟದ ಚಾಮರಾಜ ಒಡೆಯರ್ ಅವರಿಗೆ ಅರಮನೆಯ ರಾಜಕೀಯ ಅಸಹ್ಯ ಹುಟ್ಟಿಸಿತ್ತು. ಹೀಗಾಗಿ ಸಹೋದರ ರಾಜ ಒಡೆಯರ್ ಅವರನ್ನು ಸಿಂಹಾಸನದ ಮೇಲೆ ಕೂರಿಸಿ ತೆರಕಣಾಂಬಿ ಗ್ರಾಮದಲ್ಲಿ ವಾಸ್ತವ್ಯ ಹೂಡಿದ್ರು.
1615ನೇ ಇಸ್ವಿ ಅದು. ತೆರಕಣಾಂಬಿ ಗ್ರಾಮದ ಮನೆಯೊಂದರಲ್ಲಿ ಮುದ್ದಾದ ಗಂಡು ಮಗುವಿನ ಮೊದಲ ಅಳು ಕೇಳಿಸಿತ್ತು. ನರಸಿಂಹ ಜಯಂತಿಯ ಶುಭ ದಿನ Kanteerava ನರಸಿಂಹ ಎಂಬ ಹೆಸರಿನ ಸಿಂಹದಂತ ಗಂಡು ಮಗುವಿಗೆ ರಾಣಿ ಜನ್ಮ ನೀಡಿದಳು. ಮುಂದೆ ಈ ಮಗು ಇಡೀ MYSURU ಮಹಾಸಂಸ್ಥಾನದ ಹಣೆಬರವನ್ನೇ ಬದಲಿಸಿ ಉತ್ತುಂಗಕ್ಕೇರುವಂತೆ ಮಾಡ್ತಾನೆ ಅಂತ ಬಹುಶಃ ಅಂದಿನ ಮಹಾರಾಜ ಯೋಚನೆ ಮಾಡಿರಲಿಲ್ಲ. ಕಂಠೀರವನಿಗೆ ಚಿಕ್ಕಂದಿನಿಂದ ಭಯ ಅನ್ನೋದೇ ಗೊತ್ತಿರಲಿಲ್ಲ. ಕತ್ತಿ ವರಸೆ, ಶಸ್ತ್ರಾಭ್ಯಾಸ ಅಂದ್ರೆ ಅವನಿಗೆ ಅತೀವ ಪ್ರೀತಿ. ಕುಸ್ತಿ ಅಂದ್ರೆ ಅಚ್ಚುಮೆಚ್ಚು. ಹೀಗಾಗಿ 20 ಹಳ್ಳಿಗಳಿಂದ ಕುಸ್ತಿಪಟುಗಳನ್ನು ಕರೆಸಿ ಗರಡಿ ಮನೆ ಆರಂಭಿಸಿದ್ದ. ಸೂಕ್ತ ಸಮಯದಲ್ಲಿ ವಿದ್ಯಾಭ್ಯಾಸ ಹಾಗೂ ರಾಜ ಪರಂಪರೆಗೆ ಬೇಕಾದ ಅಗತ್ಯಗಳನ್ನು ಮೈಗೂಡಿಸಿಕೊಂಡ ಕಂಠೀರವನನ್ನು ನೋಡಿ ಬೆಟ್ಟದ ಚಾಮರಾಜ ಒಡೆಯರ್ ಎದೆ ಉಬ್ಬಿ ನಿಲ್ಲುತ್ತೆ. ಆಗ MYSURU ಅನ್ನೋ ಗಂಧದ ನಾಡಿನ ರಾಜಕುಮಾರನ ಭವಿಷ್ಯ ಸ್ಫಟಿಕದಷ್ಟೇ ಶುಭ್ರವಾಗಿ ಗೋಚರ ಆಗ್ತಾ ಇತ್ತು. ಚಾಮರಾಜ ಅರಸರೇನೋ ಮೈಸೂರಿನ ಅರಮನೆಯ ರಾಜಕೀಯದಿಂದ ಬೇಸತ್ತು ದೂರನೇ ಉಳಿದು ಬಿಟ್ರು. ಆದ್ರೆ ಮಗ ಕಂಠೀರವನಿಗೆ ಮಾತ್ರ ರಾಜ ಪರಂಪರೆಯ ಬಗ್ಗೆ ದಿನನಿತ್ಯ ವಿಷಯಗಳನ್ನು ತಿಳಿಸ್ತಾ ಇದ್ರು. MYSURU ರಾಜ್ಯ, ಹಿಂದಿನ ರಾಜರ ಸಾಧನೆ ಹಾಗೂ ಆಡಳಿತದ ವಿಚಾರಗಳನ್ನು ಯುವರಾಜ Kanteerava ಶ್ರದ್ಧೆಯಿಂದ ಆಲಿಸ್ತಾ ಇದ್ರು. ರಾಜಧರ್ಮ, ಆದರ್ಶಗಳು, ಆಡಳಿತ, ನ್ಯಾಯ ನೀತಿ, ಆಚಾರ ವಿಚಾರಗಳ ಬಗ್ಗೆ ತಂದೆಯಿಂದ ಮಾರ್ಗದರ್ಶನ ಪಡೆದ Kanteerava ರಾಜಧಾನಿಯತ್ತ ಪಯಣಿಸುವ ಕನಸು ಕಂಡ. 23ನೇ ವಯಸ್ಸಿಗೆ ಕಂಠೀರವನ ಬಹುದಿನಗಳ ಆಸೆ ಈಡೇರಿತ್ತು. ಮಹಾಭಾರತದ ಧರ್ಮರಾಯನ ಕಾಲದಿಂದ ಬಳುವಳಿಯಾಗಿ ಬಂದ ಸಿಂಹಾಸನವೇರಲು ಕಾತುರನಾಗಿದ್ದ. ತೆರಕಣಾಂಬಿ ಗ್ರಾಮದಲ್ಲಿದ್ದ ಸುಂದರ ಕಾಯದ ಸದೃಢ ಯುವರಾಜ Kanteerava ಅರಮನೆಗೆ ಬರುವ ಮಾರ್ಗದಲ್ಲಿ ಜನರ ಹರ್ಷೋದ್ಗಾರಗಳು ಮುಗಿಲು ಮುಟ್ಟಿತ್ತು. ಮೈಸೂರಿನ 12ನೇ ಮಹಾರಾಜನಾಗಿ 1638ನೇ ಇಸ್ವಿಲಿ RANADHEERA KANTIRAVA ನರಸರಾಜ ಒಡೆಯರ್ ಪಟ್ಟಾಭಿಷೇಕ ಆಗುತ್ತೆ. ಆದ್ರೆ ಇಷ್ಟಕ್ಕೆ ಎಲ್ಲವೂ ಸುಖಾಂತ್ಯ ಆಯ್ತಾ ಅಂತ ಕೇಳಿದ್ರೆ ಖಂಡಿತ ಇಲ್ಲ. ಹೊರಗಿನ ಶತ್ರುಗಳಿಗಿಂತ ಒಳಗಿನ ಶತ್ರುಗಳನ್ನು ಹಣಿಯುವುದು Kanteerava ಅವರ ಎದುರಿಗಿದ್ದ ಅತಿ ದೊಡ್ಡ ಸವಾಲಾಗಿತ್ತು. MYSURU ಸಿಂಹಾಸನ ಹೂವಿನ ಹಾಸಿಗೆಯಂತೆ ಇರಲಿಲ್ಲ. ವಿಕ್ರಮರಾಯ ಕುತಂತ್ರದ ಕೆಲಸಕ್ಕೆ ಕೈ ಹಾಕಿದ್ದ. ರಾಜ ತನ್ನ ಕೈಗೊಂಬೆಯಾಗಬೇಕು, ಇಲ್ಲದಿದ್ರೆ ರಾಜನನ್ನು ಇಲ್ಲವಾಗಿಸಬೇಕು ಅನ್ನೋ ಯೋಚನೆಗೆ ಬಿದ್ದ. ವಿಕ್ರಮರಾಯ ಕಾರ್ಯ ಸಾಧಿಸಲು ಸೂಕ್ತ ಸಮಯಕ್ಕೆ ಕಾಯ್ತಾ ಇದ್ದ. ತಮಗೊಬ್ಬ ಸಮರ್ಥ ರಾಜ ಸಿಕ್ಕಿದ್ದಕ್ಕೆ ಸಂತೋಷದಲ್ಲಿದ್ದ ಪ್ರಜೆಗಳಿಗೆ ಇದ್ಯಾವುದರ ಬಗ್ಗೆ ಅರಿವಿರಲಿಲ್ಲ. ಆದರೆ ಅರಮನೆಯಲ್ಲಿ ಈ ಮೊದಲು ಆಗಿದ್ದ ಘಟನೆಗಳ ಬಗ್ಗೆ ಚೆನ್ನಾಗಿ ಅರಿತುಕೊಂಡಿದ್ದ ರಾಜನಿಗೆ ಜೊತೆಯಲ್ಲಿದ್ದ ಶತ್ರುಗಳ ಬಗ್ಗೆ ಸುಳಿವಿತ್ತು. ಮೊದಲು RANADHEERA KANTIRAVA ಅರಮನೆಯ ಒಳಗಿದ್ದ ಶತ್ರುಗಳನ್ನು ಮಟ್ಟ ಹಾಕಿದರು. ನಂತರ ಸಾಮ್ರಾಜ್ಯ ಹಾಗೂ ಪ್ರಜೆಗಳ ಯೋಗಕ್ಷೇಮದ ಮುಂದೆ ತನ್ನ ಪ್ರಾಣವನ್ನು ಲೆಕ್ಕಿಸದೆ Kanteerava ಹೆಸರಿಗೆ ತಕ್ಕಂತೆ ಸಿಂಹಗರ್ಜನೆ ಶುರು ಮಾಡಿಕೊಂಡಿದ್ದರು. ರಾಜನ ಶೌರ್ಯ ಪ್ರತಾಪಗಳನ್ನು ಕಂಡು ಶತ್ರುಪಾಳೆಯ ಮೈಸೂರನ್ನು ಆಕ್ರಮಿಸಿಕೊಳ್ಳುವುದು ಬಿಡಿ, RANADHIRA ಅನ್ನೋ ಹೆಸರು ಕೇಳಿದ್ರೆ ತರ ತರ ನಡುಗ್ತಾ ಇದ್ರು. ಅರಸರ ಬಲ ಎಷ್ಟಿತ್ತು ಅಂದ್ರೆ ಧಾರವಾಡದ ಬಲಾಢ್ಯ ಎಮ್ಮೆಯನ್ನು ಹೆಗಲ ಮೇಲೆ ಹೊತ್ತುಕೊಂಡು ದಿನವೂ ಚಾಮುಂಡಿ ಬೆಟ್ಟವನ್ನು ಬರಿಗಾಲಿನಲ್ಲಿ ಹತ್ತಿ ಇಳಿತಾ ಇದ್ರಂತೆ. ವಿಜಯ ನರಸಿಂಹ ಅನ್ನೋ ಕತ್ತಿ ಪ್ರಯೋಗದಲ್ಲೂ ಅವರು ನಿಸ್ಸೀಮರಾಗಿದ್ದರು. ತೆಳುವಾದ ಎರಡು ಅಂಚಿನಲ್ಲಿ ಮೊನಚಾದ ಅಗಲ ಇದ್ದ ಚೂರಿ ಅದು. ಯಾರಿಗೂ ಗೊತ್ತಾಗದ ಹಾಗೆ ಅದನ್ನು ಪ್ರಯೋಗಿಸಿ ಮತ್ತೆ ಸೊಂಟಕ್ಕೆ ಸೇರಿಸ್ತಾ ಇದ್ರು.
RANADHEERA KANTIRAVA ನರಸರಾಜ ಒಡೆಯರ್ MYSURU ಸಂಸ್ಥಾನದ ಪಟ್ಟಕ್ಕೇರಿ ಒಂದು ವರ್ಷ ಆಗಿತ್ತು ಅಷ್ಟೇ. ದಿನೇ ದಿನೇ ಒಡೆಯರ್ ಪ್ರಸಿದ್ಧಿ ದೇಶದ ಗಡಿಯನ್ನೂ ಮೀರಿ ವ್ಯಾಪಿಸ್ತಾ ಇತ್ತು. ಇದನ್ನೆಲ್ಲ ನೋಡುತ್ತಿದ್ದ ಬಿಜಾಪುರದ ಆದಿಲ್ ಶಾಹಿ ಸುಲ್ತಾನ ಒಳಗೊಳಗೆ ಕುದಿಯುತ್ತಿದ್ದ. ಹೀಗಾಗಿ ಮೈಸೂರಿನ ದೊರೆಯನ್ನು ಹಣಿಯೋಕೆ ಬಿಜಾಪುರದ ಸುಲ್ತಾನ ರಣದುಲ್ಲಾ ಖಾನ್ ಎಂಬ ದಳಪತಿಯನ್ನು 40,000 ಕುದುರೆಗಳ ಜೊತೆಗೆ ಮೈಸೂರಿಗೆ ಕಳುಹಿಸಿ ಬಿಟ್ಟ. ರಣದುಲ್ಲಾ ಖಾನ್ ಶಿರಾ ತುಮಕೂರು ಮೂಲಕ ಸಾಗಿ 1638ರಲ್ಲಿ ಬೆಂಗಳೂರನ್ನು ವಶಪಡಿಸಿಕೊಳ್ತಾನೆ. ಆಗ ಬೆಂಗಳೂರನ್ನು ಯಲಹಂಕದ ನಾಡಪ್ರಭುಗಳಾದ ಎರಡನೇ ಕೆಂಪೇಗೌಡ ಆಳ್ತಾ ಇದ್ರು. ಸ್ನೇಹಿತರೆ, ಬೆಂಗಳೂರನ್ನು ಸ್ಥಾಪನೆ ಮಾಡಿದ್ದು ಮೊದಲನೇ ಕೆಂಪೇಗೌಡರು. ನಂತರ ಎರಡನೇ ಕೆಂಪೇಗೌಡ ರಣದುಲ್ಲಾ ಖಾನ್ ಜೊತೆಗೆ ಒಪ್ಪಂದ ಮಾಡಿಕೊಳ್ತಾರೆ ಮತ್ತು ಎರಡನೇ ಕೆಂಪೇಗೌಡರು ಬೆಂಗಳೂರಿನಿಂದ ಮಾಗಡಿಗೆ ಬಂದು ಮಾಗಡಿಯಲ್ಲೇ ಇರ್ತಾರೆ. ನಂತರ ರಣದುಲ್ಲಾ ಖಾನ್ ಬಿಜಾಪುರದ ಸೈನ್ಯದ ಜೊತೆಗೆ ಶ್ರೀರಂಗಪಟ್ಟಣಕ್ಕೆ ಬರ್ತಾನೆ. ರಣದುಲ್ಲಾ ಖಾನನ ಸೇನೆ ಇನ್ನೇನು ಕೋಟೆಯನ್ನು ಮುತ್ತಬೇಕು, ಅಷ್ಟರಲ್ಲಿ ಹರ ಹರ ಮಹಾದೇವ ಎಂದು ಘೋಷಣೆ ಕೂಗುತ್ತಾ ಮೈಸೂರಿನ ಸೈನಿಕರು ವೀರಾವೇಶದಿಂದ ಹೋರಾಡಿ ಬಿಜಾಪುರದ ಸೈನಿಕರ ಹುಟ್ಟಡಗಿಸಿದ್ರು. ಏನಾಗ್ತಿದೆ ಅಂತ ಗೊತ್ತಾಗೋ ಹೊತ್ತಿಗೆ RANADHEERA KANTIRAVA ಸಿಕ್ಕ ಸಿಕ್ಕವರ ಕಿವಿ ಮೂಗುಗಳನ್ನು ಕತ್ತರಿಸಿ ಬಿಜಾಪುರದ ಕಡೆ ದಾರಿ ತೋರಿಸಿದ್ರು. ಈ ಯುದ್ಧವನ್ನು ಇತಿಹಾಸ ತಜ್ಞರು ಕಿವಿಗಳನ್ನು ಹಾಗೂ ಮೂಗುಗಳನ್ನು ಕತ್ತರಿಸುವ ಯುದ್ಧ ಎಂದು ದಾಖಲಿಸಿದ್ದಾರೆ. ಆಮೇಲೆ ರಣದುಲ್ಲಾ ಖಾನ್ ಅಂಜಿಕೆ ಹೆದರಿಕೆಯಿಂದ ಅಡವಿಯೊಳಗೆ ಹೊಕ್ಕಿದ್ದ. ಕಗ್ಗೊಲೆ ಕಾಳಗದಲ್ಲಿ MYSURU ಸೈನಿಕರು ವೀರರು ಹೆಸರುವಾಸಿಯಾಗಿದ್ದರು ಎಂದು ಕವಿ ಗೋವಿಂದ ವೈದ್ಯ ತಿಳಿಸಿದ್ದಾರೆ. ಮತ್ತೆ ಎರಡನೇ ಸಲಿ ರಣದುಲ್ಲಾ ಖಾನ್ ಮೈಸೂರಿಗೆ ಮುತ್ತಿಗೆ ಹಾಕಿದಾಗ RANADHEERA KANTIRAVA ಮಹಾರಾಜರು ರಣದುಲ್ಲಾ ಖಾನನನ್ನು ಸೆರೆಬಡಿದರು. ಇವನ ಆಟ ಹೆಚ್ಚು ದಿನ ನಡೆಯಲಿಲ್ಲ. ಆಮೇಲೆ ರಣದುಲ್ಲಾ ಖಾನ್ ಸೋಲೊಪ್ಪಿಕೊಂಡು ಬಿಜಾಪುರಕ್ಕೆ ವಾಪಸ್ ಹೋಗ್ತಾನೆ. ಆದರೆ ಅಷ್ಟಕ್ಕೆ ಸುಮ್ಮನಾಗದ ಬಿಜಾಪುರದ ಸುಲ್ತಾನ ಮುಸ್ತಫಾ ಖಾನ್ ಎಂಬ ಸೇನಾಧಿಕಾರಿನ ಮೈಸೂರಿನ ದೊರೆ ರಣಧೀರ ಕಂಠೀರವನ ಮೇಲೆ ಮತ್ತೊಮ್ಮೆ 60,000 ಸೈನಿಕರನ್ನು ಯುದ್ಧ ಮಾಡಲು ಕಳುಹಿಸಿಬಿಟ್ಟ. ಪರಾಕ್ರಮಿ, ಶೂರ ಹಾಗೂ ಯುದ್ಧ ಪ್ರೇಮಿ ರಣಧೀರ ಕಂಠೀರವನನ್ನು ಕೆಣಕಿದ ಬಿಜಾಪುರದ ಆದಿಲ್ ಶಾಹಿ ಮುಸ್ಲಿಮರು ತಮ್ಮ ದುರ್ಗತಿಯನ್ನು ತಾವೇ ತೋಡಿಕೊಂಡರು. ಮೈಸೂರಿನ ಶೌರ್ಯದ ಮುಂದೆ ಬಿಜಾಪುರದ ಆದಿಲ್ ಶಾಹಿ ಮುಸ್ಲಿಮರ ಬಲ ಕುಗ್ಗಿತು. ಮುಸ್ತಫಾ ಖಾನ್ ಮೈಸೂರಿನ ಮಹಾರಾಜರಿಗೆ, ಕಲಿಗಳಿಗೆ, ವೀರರಿಗೆ ಕೈಮುಗಿದು ಬೇಡಿಕೊಂಡು ಕ್ಷಮೆ ಕೇಳಿ ಸೆರೆ ಸಿಕ್ಕವರನ್ನು ಬಿಡಿಸಿಕೊಂಡು ಮುಸ್ತಫಾ ಖಾನ್ ಪರಾಭವಗೊಂಡು ತನ್ನ ಊರು ಬಿಜಾಪುರಕ್ಕೆ ಓಡಿ ಹೋದ ಘಟನೆಯನ್ನು, ಮುಸ್ಲಿಮರ ಮೇಲೆ MYSURU ಸೈನ್ಯ ಹಾಗೂ RANADHEERA KANTIRAVA ವಿಜಯ ಸಾಧಿಸಿದ್ದನ್ನು ಕವಿ ಗೋವಿಂದ ವೈದ್ಯ ವಿವರಿಸಿದ್ದಾರೆ. ಮೈಸೂರಿನ RANADHEERA KANTIRAVA ಹಾಗೂ ಬಿಜಾಪುರದ ಆದಿಲ್ ಶಾಹಿ ಸುಲ್ತಾನನಿಗೆ ಒಟ್ಟು 8 ಸಲ ಯುದ್ಧಗಳು ಆಗಿದೆ. ಈ ಎಲ್ಲಾ 8 ಯುದ್ಧಗಳನ್ನು ಮೈಸೂರಿನ RANADHEERA KANTIRAVA ಮಹಾರಾಜರು ಗೆದ್ದಿದ್ದಾರೆ ಎಂದು ಕವಿ ಗೋವಿಂದ ವೈದ್ಯ ತಮ್ಮ ಕೃತಿಯಲ್ಲಿ ತಿಳಿಸಿದ್ದಾರೆ. ಈ ಯುದ್ಧಗಳ ನಂತರ ಮುಸ್ಲಿಮರ ವಶದಲ್ಲಿದ್ದ ಅನೇಕ ಊರುಗಳು ರಾಮಗಿರಿ, ಗುರುಗೆರೆ, ಕಡಬ, ಪಿರಿಯಾಪಟ್ನ, ಹೊಳೆನರಸೀಪುರ, ಸತ್ಯಮಂಗಲ, ಡಣ್ಣನಾಯಕನ ಕೋಟೆ, ಹೊಸೂರು, ಅರಕಲಗೂಡು, ಬೆಟ್ಟದಪುರ, ತುರುವೇಕೆರೆ, ಹುಲಿಯೂರುದುರ್ಗ ಇವೆಲ್ಲ MYSURU ರಾಜ್ಯಕ್ಕೆ ಸೇರ್ಪಡೆ ಆಯಿತು.
ಮಲ್ಲಯುದ್ಧದಲ್ಲಿ ನಿಸ್ಸೀಮರಾದ ರಾಜ ಕಂಠೀರವರಿಗೆ ತಮ್ಮ ಶಕ್ತಿಯ ಮೇಲೆ ಅಭಿಮಾನವಿತ್ತು. ಅದಕ್ಕಾಗಿ ದಿನನಿತ್ಯ ದೇಹ ಹುರಿಗೊಳಿಸಿ ಅಭ್ಯಾಸ ಮಾಡ್ತಾ ಇದ್ರು. ತಮಿಳುನಾಡಿನ ತಿರುಚಿನಾಪಳ್ಳಿಯಲ್ಲಿ ಮಲ್ಲಯುದ್ಧ ಪ್ರವೀಣ ವೀರಮಲ್ಲನ ಗರ್ವಭಂಗ ಮಾಡಿದ ರೋಚಕ ಘಟನೆ ಇದಕ್ಕೆ ಸಾಕ್ಷಿ. ಅಹಂಕಾರದಿಂದ ಮೆರೆದಾಡ್ತಾ ಇದ್ದ ಜಗಜಟ್ಟಿ ವೀರಮಲ್ಲ ತಿರುಚಿನಾಪಳ್ಳಿಯಲ್ಲಿ ಒಂದು ಡಂಗುರ ಹೊಡೆಸ್ದ. ಪ್ರಜೆಗಳೆಲ್ಲರೂ ನನ್ನ ಕಾಲ ಕೆಳಗೆ ಓಡಾಡಬೇಕು, ಇಲ್ಲವೇ ಮೈ ಮೇಲೆ ತೊಟ್ಟ ಬಟ್ಟೆ ತೆಗೆದು ಮಲ್ಲಯುದ್ಧಕ್ಕೆ ಬರಬೇಕು ಅನ್ನೋ ಕರೆ ಕೊಟ್ಟ. ಕೆಲವರಂತೂ ಓಡಿ ಹೋದ್ರು, ಇನ್ನು ಕೆಲವರು ಜಟ್ಟಿಯ ಕೈಗೆ ಸಿಕ್ಕಿ ಇಹಲೋಕ ತ್ಯಜಿಸಿದ್ರು. ಜಟ್ಟಿ ವೀರಮಲ್ಲನ ಸುದ್ದಿ ಮೈಸೂರಿನ ದೊರೆ ರಣಧೀರ ಕಂಠೀರವನ ಕಿವಿಗೆ ಬಿತ್ತು. ಜೊತೆಗೆ ಜಟ್ಟಿಗೆ ತಿರುಚನಾಪಳ್ಳಿಯ ರಾಜನ ಕುಮ್ಮಕ್ಕು ಇದೆ ಅನ್ನೋ ವಿಚಾರ ಮೈಸೂರಿನ ರಾಜನಿಗೆ ತಿಳಿತು. ಮೈಸೂರಿನ ರಾಜ ಕೈಲಾಗದ ಹೇಡಿ, ಬಳೆ ತೊಟ್ಟವನು ಇತ್ಯಾದಿ ಮಾತುಗಳನ್ನಾಡಿ ಕೆಣಕಿದ ಜಟ್ಟಿಯ ಹೆಡೆಮುರಿ ಕಟ್ಟಲು ಸ್ವತಃ ರಾಜ ರಣಧೀರ ಕಂಠೀರವ ಮಾರುವೇಷದಲ್ಲಿ ಅಖಾಡಕ್ಕೆ ಇಳಿದು ಬಿಟ್ಟರು. ಕಲ್ಲು ಕಂಬಗಳನ್ನು ಕಾಲಿನಲ್ಲಿ ಒದ್ದು ಪುಡಿ ಮಾಡುವ ಶಕ್ತಿ ಇದ್ದ ರಣಧೀರ ಕಂಠೀರವ ಜಟ್ಟಿಯ ಗುಣಗಾನ ಮಾಡಿ ಅಟ್ಟಕ್ಕೇರಿಸಿ ಬಿಟ್ಟರು. ಅನ್ಯಾಯ ಮತ್ತು ಮೋಸದಿಂದ ಜನರನ್ನು ಮಣ್ಣು ಮುಕ್ಕಿಸ್ತಾ ಇದ್ದ ಜಗಜಟ್ಟಿ ವೀರಮಲ್ಲ ಕಣ್ಣು ಮುಚ್ಚಿ ತೆಗೆಯೋದ್ರೊಳಗೆ ವಿಜಯನಾರಸಿಂಹ ಕತ್ತಿಗೆ ಸಿಲುಕಿ ಅವನ ಶಿರಚ್ಛೇದವಾಗಿತ್ತು. ತಿರುಚನಾಪಳ್ಳಿಯ ರಾಜನ ಎದುರೇ ಜಟ್ಟಿ ಸತ್ತು ಹೋದ. ಆದರೆ ಕಂಠೀರವರ ಕತ್ತಿಯಾಗ್ಲಿ ತಲೆ ಕತ್ತರಿಸಿದ್ದಾಗ್ಲಿ ಅಲ್ಲಿ ನೆರೆದಿದ್ದ ಯಾರಿಗೂ ಗೊತ್ತೇ ಆಗ್ಲಿಲ್ಲ. ಕಲ್ಲು ಕಂಬದಂತೆ ವೀರಮಲ್ಲ ನಿಂತಿದ್ದ. ಇದನ್ನು ನೋಡಿ ಜನರಿಗೆ ಅಚ್ಚರಿಯಾಯಿತು. ಕಂಠೀರವ ವೀರಮಲ್ಲ ಜಟ್ಟಿಯ ತಲೆಯನ್ನು ಕೋಲಿನಿಂದ ತಿವಿದಾಗಲೇ ವೀರಮಲ್ಲ ಸತ್ತು ಹೋದ ವಿಚಾರ ಎಲ್ಲರಿಗೂ ಗೊತ್ತಾಯ್ತು. ರಣಧೀರ ಕಂಠೀರವ ಅರಸರು ಮಾರುವೇಷದಲ್ಲಿ ತಿರುಚನಾಪಳ್ಳಿಗೆ ಬಂದು ವೀರಮಲ್ಲ ಜಟ್ಟಿಯನ್ನು ಸೋಲಿಸಿ ಸಾಯಿಸಿದ್ರಿಂದ ವೀರಮಲ್ಲ ಜಟ್ಟಿ ಸತ್ತು ಎಷ್ಟೋ ತಿಂಗಳುಗಳ ಕಾಲ ರಣಧೀರ ಕಂಠೀರವ ಮೈಸೂರು ಅರಸರೇ ಬಂದು ವೀರಮಲ್ಲ ಜಟ್ಟಿಯನ್ನು ಸಾಯಿಸಿದ್ದಾರೆ ಎಂಬ ವಿಷಯ ಯಾರಿಗೂ ಗೊತ್ತೇ ಇರಲಿಲ್ಲ. ನಂತರ ಮೈಸೂರಿನ ರಣಧೀರ ಕಂಠೀರವ ಅರಸರೇ ಬಂದು ವೀರಮಲ್ಲ ಜಟ್ಟಿಯನ್ನು ಕುಸ್ತಿ ಪಂದ್ಯದಲ್ಲಿ ಸಾಯಿಸಿದ್ರು ಎಂಬ ವಿಷಯ ಗೊತ್ತಾದ ಬಳಿಕ ತಿರುಚನಾಪಳ್ಳಿಯ ರಾಜ ರಣಧೀರ ಕಂಠೀರವ ಹೆಸರು ಕೇಳಿದ್ರೆ ಸಾಕು, ನಿದ್ದೆಯಲ್ಲೂ ಬೆಚ್ಚಿ ಬೀಳೋ ಹಾಗಾದ. ತನಗೂ ಮುಂದೆ ತೊಂದರೆ ತಪ್ಪಿದ್ದಲ್ಲ ಅಂತ ಭಾವಿಸಿ ಕಂಠೀರವ ಅರಸರನ್ನು ಕೊಲ್ಲಲು ತೀರ್ಮಾನಿಸಿದ. ಇದಕ್ಕಾಗಿ 25 ಜನ ಕಳ್ಳರನ್ನು ಕರೆಸಿ ಕೈತುಂಬ ಹಣ ಕೊಟ್ಟು ಕಂಠೀರವ ಅರಸರ ತಲೆಯನ್ನು ತರಬೇಕೆಂದು ಆದೇಶ ಕೊಟ್ಟ. ತಿರುಚಿನಾಪಳ್ಳಿಯ ರಾಜ ಮೈಸೂರು ರಾಜನ ತಲೆ ತನ್ನಿ, ಇಲ್ಲ ನಿಮ್ ತಲೆ ತೆಗಿತೀನಿ ಅಂತ ಎಚ್ಚರಿಕೆ ಕೊಟ್ಟ. ಮರು ಮಾತನಾಡದೆ ಕಳ್ಳರು ಮೈಸೂರು ಅರಮನೆಯ ಕಡೆ ಹೆಜ್ಜೆ ಹಾಕಿದ್ರು. ಆದ್ರೆ ಕುಶಾಗ್ರಮತಿ ರಾಜನಿಗೆ ಕಳ್ಳರ ಚಲನವಲನಗಳು ಗಮನಕ್ಕೆ ಬಂತು. ತನ್ನನ್ನು ಕೊಲ್ಲಲು ಶತ್ರುಗಳು ಕೊಠಡಿಯೊಳಗೆ ಬಂದಿದ್ದಾರೆ ಅಂತ ತಿಳಿಯಲು ರಾಜನಿಗೆ ಹೆಚ್ಚು ಹೊತ್ತೇನೂ ಆಗ್ಲಿಲ್ಲ. ಅಷ್ಟರಲ್ಲಿ ಆಗಲೇ ಬಂದಿದ್ದ 25 ಕಳ್ಳರು ಇಡೀ ಕೋಣೆಯನ್ನು ಸುತ್ತುವರಿದ್ರು. ರಾಜ ನೆರಳು ಕಂಡ ಕಂಬದ ಬಳಿ ಹೋಗಿ ವಿಜಯನಾರಸಿಂಹ ಕತ್ತಿಯನ್ನು ಹಿಡಿದು ಒಮ್ಮೆಲೆ ನುಗ್ಗಿದ. ಈ ಸಂದರ್ಭದಲ್ಲಿ ಕೆಲವರು ರಾಜನ ಕತ್ತಿಗೆ ಸಿಕ್ಕಿ ಪ್ರಾಣ ಬಿಟ್ರೆ, ಇನ್ನು ಕೆಲವರು ಪರಸ್ಪರ ಡಿಕ್ಕಿ ಹೊಡೆದು ಉರುಳಿದ್ರು. ಎಲ್ಲರ ಕೈಕಾಲುಗಳನ್ನು ಕ್ಷಣ ಮಾತ್ರದಲ್ಲಿ ಕಂಠೀರವ ಕತ್ತರಿಸಿದ. ನೆಲವೆಲ್ಲ ರಕ್ತಮಯ. ಈ ಎಲ್ಲ ಘಟನೆಗಳನ್ನು ನೋಡುತ್ತಾ ಇದ್ದ ರಾಣಿ ಬೆಕ್ಕಸ ಬೆರಗಾಗಿದ್ಲು.
ಈ ಘಟನೆಯ ಬಳಿಕ ಮೈಸೂರಿನ ಪ್ರತಿಯೊಬ್ಬರು ರಾಜನ ಗುಣಗಾನ ಮಾಡುವವರೇ. ಶತ್ರು ಪಾಳೆಯವಂತೂ ಮೈಸೂರಿನ ಕಡೆ ತಲೆ ಇಟ್ಟು ಮಲಗಲು ಹೆದರುವ ಪರಿಸ್ಥಿತಿ ಉಂಟಾಯಿತು. RANADHEERA KANTIRAVA MYSURU ಕಂಡ ಅಪರೂಪದ ರಾಜ. ಬಿಜಾಪುರದ ಆದಿಲ್ ಶಾಹಿ ಮುಸ್ಲಿಮರ ಉಪಟಳದಿಂದ ಮೈಸೂರನ್ನು ರಕ್ಷಿಸಿದ ರಣಧೀರ ಕಂಠೀರವರನ್ನು ಶ್ರೀಕೃಷ್ಣನ ಅವತಾರ ಎಂದು ಶ್ರೀರಂಗಪಟ್ಟಣ ಶಾಸನ ಹೇಳುತ್ತದೆ. ರಣಧೀರ ಕಂಠೀರವರ ಆಶ್ರಯದಲ್ಲಿ ಭಾಸ್ಕರನು ಬೇಹರ ಗಣಿತ ಎಂಬ ಕೃತಿ ರಚಿಸಿದ್ದಾರೆ. ತಿಮ್ಮರಸನು ಮಾರ್ಕಂಡೇಯ ರಾಮಾಯಣ ಮತ್ತು ಗೋವಿಂದ ವೈದ್ಯನು Kanteerava ನರಸರಾಜ ವಿಜಯ ಎಂಬ ಕೃತಿಗಳನ್ನು ರಚಿಸಿದ್ದಾರೆ. 1643ರಲ್ಲಿ ಮೊದಲ ಭಾರತೀಯ ಟಂಕಸಾಲೆಯನ್ನು ಸ್ಥಾಪಿಸಿದ ಕೀರ್ತಿ RANADHEERA KANTIRAVA ಅರಸರಿಗೆ ಸಲ್ಲುತ್ತೆ. ಬೇರೆ ಬೇರೆ ತರದ ಮುದ್ರೆ ಇದ್ದ ನಾಣ್ಯಗಳನ್ನು ಬದಲಾಯಿಸಿ ಸಿಂಹ ಮುದ್ರೆ ಇರುವ ನಾಣ್ಯಗಳನ್ನು ಚಾಲನೆಗೆ ತಂದ್ರು. ಪ್ರತಿ ನಾಣ್ಯದ ಮೇಲೆ ಕಂಠೀರಾಯ ಹಣ ಅಂತ ಬರ್ಸಿದ್ರು. ರಾಜತಾಂತ್ರಿಕ ವಿಷಯದಲ್ಲಿ ಬುದ್ಧಿವಂತರೆನಿಸಿಕೊಂಡಿದ್ದ. ಬಂಗಾರ ದೊಡ್ಡಿ ಅನ್ನೋ ಕಾಲುವೆ ಕಟ್ಟಿಸಿದ್ರು. ಕೊಂಡಿನಿ ನದಿಗೆ ಅಣೆಕಟ್ಟು ಕಟ್ಟಿಸಿ ನರಸಾಂಬುದಿ ಸರೋವರವನ್ನು ಕಟ್ಟಿಸಿದ್ರು. ರೈತರಿಗೆ ಆರ್ಥಿಕ ಬೆಂಬಲ ಕೊಟ್ಟು ವ್ಯವಸಾಯಕ್ಕೆ ಬೇಕಾದ ಎಲ್ಲಾ ಅನುಕೂಲಗಳನ್ನು ಒದಗಿಸಿದ್ರು. ವಿಧವೆಯರಿಗೆ ಪುನರ್ವಸತಿ ಕಲ್ಪಿಸಿ ಸಾಮಾಜಿಕ ಕೆಲಸಗಳ ಬಗ್ಗೆಯೂ Kanteerava ಒಡೆಯರ್ ಆಸಕ್ತಿ ಹೊಂದಿದ್ದರು. RANADHEERA KANTIRAVA ಅರಸರಿಗೆ ಕನ್ನಡ ಭಾಷೆಯ ಬಗ್ಗೆ ವಿಶೇಷ ಅಭಿಮಾನ ಇತ್ತು. ಕನ್ನಡ ಭಾಷೆ, ಸಂಸ್ಕೃತಿ ವಿಚಾರದಲ್ಲಿ ಯಾವತ್ತೂ ರಾಜಿ ಆಗ್ತಾ ಇರಲಿಲ್ಲ. ತನ್ನ ಪ್ರಚಂಡ ಶಕ್ತಿ ಸಾಮರ್ಥ್ಯಗಳಿಂದ ಕನ್ನಡ ನಾಡಿಗೆ ಕೀರ್ತಿ ತಂದು ಕನ್ನಡಿಗರಿಗೆ ಹೊಸ ದಿಕ್ಕು ತೋರಿಸಿದ ರಾಜ RANADHEERA KANTIRAVA. ಸಾಹಸ, ಸಾಧನೆ, ದಿಗ್ವಿಜಯಗಳಿಂದ ಮನೆಮಾತಾಗಿದ್ದ RANADHEERA KANTIRAVA ಒಡೆಯರ್ ರಾಜ್ಯವನ್ನು 21 ವರ್ಷಗಳ ಕಾಲ ಸುದೀರ್ಘವಾಗಿ ಆಳಿದರು. 1659ನೇ ಇಸ್ವಿಲಿ ತಮ್ಮ 44ನೇ ವಯಸ್ಸಲ್ಲಿ ದೈವಾಧೀನರಾದ್ರು. ಅವರ ನೆನಪಿನಲ್ಲೇ ಉಳಿದ ರಾಣಿ 1662ರಲ್ಲಿ ಕಳಲೆಯಲ್ಲಿ ಒಂದು ಮಠ ಕಟ್ಟಿಸಿದ್ರು. ರಾಜರ ಕನಸಿನ MYSURU ಇಂದಿಗೂ ನಮ್ಮ ಕಣ್ಣ ಮುಂದಿದೆ. ಇದೀಗ ಅರಸರ ಪರಂಪರೆ ಕೇವಲ ವಿಧಿವಿಧಾನಗಳನ್ನು ನೆರವೇರಿಸಲು ಸೀಮಿತವಾಗಿರಬಹುದು. ಅಂದಿನ ವೈಭವ ಈಗಿಲ್ಲ. ಆದರೆ MYSURU ಅನ್ನೋ ಸುಂದರಿಯ ಮಡಿಲಲ್ಲಿರೋ ಅರಮನೆಯನ್ನು ನೋಡಿದಾಗ ಈಗಲೂ ಅನಿಸೋದು ಒಂದೇ, ರಾಜ ವೈಭವ ಮತ್ತೆ ಮರುಕಳಿಸಬಾರದೆ ಎಂದು. ವಂದನೆಗಳು ಗೆಳೆಯರೆ.